ಅಂತೆ ಪ್ರತಿನಿತ್ಯ ಚಿಂತನ ಮಂಥನ ಕಾರ್ಯಕ್ರಮ ಅನ್ನುವಂಥ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಅದರ ಮೂಲ ಉದ್ದೇಶ ಮಕ್ಕಳಿಗೆ ಮಾತನಾಡುವಂಥದ್ದು ಅಭ್ಯಾಸ ಆಗಬೇಕು, ಸಭಾಕಂಪನಗಳು ಹೋಗಬೇಕು ಅನ್ನುವಂಥದ್ದು ಗುರುಗಳ ಆಶಯ. ಆ ದಿಶೆಯಲ್ಲಿ ಸೃಜನ್ ಶರ್ಮಾ ಇವತ್ತು ತಮ್ಮ ಅಭಿಪ್ರಾಯಗಳನ್ನು, ವಿಷಯವನ್ನು ಮಂಡಿಸಲಿಕ್ಕಿದ್ದಾರೆ. ಅವರು ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಅಂತ ವಿನಂತಿಯನ್ನು ಮಾಡುತ್ತಾ ತಮಗೆಲ್ಲರಿಗೆ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಶ್ರೀ ಗುರುಭ್ಯೋ ನಮಃ.
ಓಂ ವೇದಾಂತಾಚಾರ್ಯಮಾಚಾರ್ಯಂ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪಿನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಶ್ರೀ ಗುರುಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಅದೇ ರೀತಿ 21ನೇ ವರ್ಷದ ಚಾತುರ್ಮಾಸ್ಯ ಪರ್ವಕಾಲದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ವಿಶ್ವಬ್ರಾಹ್ಮಣ ಸಮಾಜ ಬಾಂಧವರಿಗೂ ಹಾಗೂ ನನ್ನ ಸಹಪಾಠಿಗಳಿಗೂ ಒಂದೇ ಮಾತಿನಲ್ಲಿ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ ಚಿಂತನಾ ಕಾರ್ಯಕ್ರಮದಲ್ಲಿ ನಾನು ಗೆಳೆತನದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬಂಧುಗಳೇ, ಸುಭಾಷಿತಕಾರರು ಒಂದು ಮಾತನ್ನು ಹೇಳಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದರೆ, ದುರ್ಜನಃ ಪರಿಹರ್ತವ್ಯ ವಿದ್ಯಾಲಂಕೃತೋಪಿ ಸನ್ ಮಣಿನಾಭೂಷಿತ ಸರಪಃ ಕಿಮಸೌನ ಭಯಂಕರಃ. ಇದರ ಅರ್ಥ ಏನಪ್ಪ ಅಂತ ಕೇಳಿದರೆ, ದುಷ್ಟ ಮನುಷ್ಯನು ವಿದ್ಯಾವಂತನಾಗಿದ್ದರೂ ಅವನ ಸಹವಾಸವನ್ನು ಮಾಡಬಾರದು. ಯಾಕೆ ಅಂತ ಕೇಳಿದರೆ, ಅವನು ಒಂದು ಸರ್ಪದಂತೆ, ಅದರ ಎಡೆಯ ಮೇಲೊಂದು ಮಣಿಯಿದ್ದು ಶೋಭಿಸುವುದೆಂದೇ ಅದರ ಭಯಾನಕ ಸ್ವರೂಪ ಎಂದಿಗೂ ಕಡಿಮೆಯಾಗುವುದಿಲ್ಲ. ಹೀಗೆ ನಮ್ಮ ಹಿರಿಯರು ಒಂದು ಮಾತನ್ನು ಹೇಳುತ್ತಾರೆ. ಏನಂತ ಕೇಳಿದರೆ, ಸಜ್ಜನರ ಸಂಘ ಗೆಜ್ಜೇನು ಸವಿದಂತೆ. ನಾವು ಯಾವಾಗ ಸಜ್ಜನರ ಸಂಘವನ್ನು ಮಾಡುತ್ತೇವೆಯೋ ಆವಾಗ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಗುರುತಿಸಲ್ಪಡುತ್ತೇವೆ. ಯಾವ ಥರ ಅಂತ ಕೇಳಿದರೆ, ನಿಮಗೆಲ್ಲ ತಿಳಿದಿರಲೇಬಹುದು ಕೃಷ್ಣ ಸುಧಾಮನ ಕತೆ. ಕೃಷ್ಣ ಸುಧಾಮರು ಯಾವ ಥರ ಮಿತ್ರತ್ವವನ್ನು ಹೊಂದಿದ್ದಾರೆ ಅಂತ ಕೇಳಿದರೆ, ಒಂದೇ ಗುರುಕುಲದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸವನ್ನು ಮಾಡುತ್ತಾರೆ. ಹೀಗೆ ದಿನಗಳು ಕಳೆದ ಹಾಗೆ ಸುಧಾಮ ಮತ್ತು ಕೃಷ್ಣ ವಿದ್ಯಾಭ್ಯಾಸವು ಕೊನೆಗೊಳ್ಳುತ್ತದೆ. ಅಲ್ಲಿಂದ ಸುಧಾಮ ತನ್ನ ಗ್ರಾಮಕ್ಕೆ ತೆರಳುತ್ತಾನೆ. ಹಾಗೆ ಕೃಷ್ಣನು ಸಹ ತನ್ನ ನಗರಕ್ಕೆ ತೆರಳುತ್ತಾನೆ. ಕೆಲವು ದಿನಗಳು ಕಳೆದ ಹಾಗೆ ಸುಧಾಮನಿಗೆ ಮದುವೆಯಾಗ್ತದೆ. ಕೃಷ್ಣನು ಆ ಸಮಯದಲ್ಲಿ ದ್ವಾರಕಾ ನಗರದ ಮಹಾರಾಜನಾಗಿರುತ್ತಾನೆ. ಅದೇ ರೀತಿ ಸುಧಾಮನಿಗೆ ತುಂಬ ಸುಧಾಮ ಒಬ್ಬ ಬಡ ಬ್ರಾಹ್ಮಣನಾಗಿರ್ತಾನೆ. ಅವನ ಬಡತನ ಯಾವ ಥರ ಇತ್ತು ಅಂತ ಕೇಳಿದರೆ, ಒಂದೊತ್ತಿನ ಊಟಕ್ಕೂ ಸಹ ಸುಧಾಮ ಪರದಾಡ್ತಾ ಇರ್ತಾನೆ. ಆಗ ಸುಧಾಮನ ಹೆಂಡತಿ ಹೇಳ್ತಾಳೆ, ನೀವು ಬಾಲ್ಯದ ಸ್ನೇಹಿತನಾಗಿರ್ತಕ್ಕಂತಹ ಶ್ರೀಕೃಷ್ಣನ ಹತ್ರ ಒಂದು ಬಾರಿ ಸಹಾಯ ಕೇಳಿದರೆ ಹೇಗಾಗುತ್ತದೆ ಅಂತ ಕೇಳ್ತಾನೆ. ಸುಧಾಮ ಸ್ವಲ್ಪ ಮುಜುಗರಗೊಳ್ಳುತ್ತಾನೆ. ಅವನು ತುಂಬ ಸ್ವಾಭಿಮಾನಿಯಾಗಿರ್ತಾನೆ. ಆಗ ಸುಧಾಮನ ಹೆಂಡತಿ ಹೇಳ್ತಾಳೆ, ನಮಗಾಗಲಿಲ್ಲ ಆದರೂ ನಮ್ಮ ಮಕ್ಕಳಿಗೋಸ್ಕರನಾದರೂ ನೀವು ಕೇಳಲೇಬೇಕು ಅಂತ ಕೇಳಿದಾಗ ಸುಧಾಮ ಸರಿ ಆಯಿತು ಅಂತ ಹೇಳಿ ಮರುದಿನ ಬೆಳಗ್ಗೆ ಅವನ ಮನೆಯಲ್ಲಿರ್ತಕ್ಕಂತಹ 3 ಮುಷ್ಟಿ ಅವಲಕ್ಕಿಯನ್ನು ತೆಗೆದುಕೊಂಡು ಹೊರಡುತ್ತಾನೆ. ಹೀಗೆ ಸುಧಾಮ ದ್ವಾರಕದ ಹತ್ರ ಬಂದು ತಲುಪ್ತಾನೆ. ಆಗ ದ್ವಾರಕದ ಹತ್ರ ಇರ್ತಕ್ಕಂತಹ ದ್ವಾರಪಾಲಕರು ತಡೀತಾರೆ ಸುಧಾಮನನ್ನು. ಆ ತಡೆಯುವುದನ್ನು ಶ್ರೀಕೃಷ್ಣ ನೋಡ್ತಾನೆ. ಓ, ನನ್ನ ಬಾಲ್ಯ ಸ್ನೇಹಿತನಾದ ಸುಧಾಮ ಬಂದಿದ್ದಾನೆ ಅಂತ ಹೇಳಿ ಸುಧಾಮ ಅಲ್ಲಿಂದ ಓಡಿ ಬರ್ತಾನೆ. ಓ ಸುಧಾಮ, ಯಾವ ಬಂದಿ, ಹೇಗಿದ್ದಿ ಅಂತ ಕೇಳಿ ಸುಧಾಮನನ್ನು ಅರಮನೆ ಒಳಗಡೆ ವಿಜೃಂಭಣೆಯಿಂದ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಸಂಜೆಯಾಗಿರುತ್ತದೆ, ಊಟ ಉಪಚಾರಗಳನ್ನು ಮಾಡಿಸುತ್ತಾನೆ. ಅದೇ ರೀತಿ ರಾತ್ರಿ ಹೊತ್ತಿಗೆ ತಮ್ಮ ಬಾಲ್ಯದ ತುಂಟಾಟಿಕೆಯನ್ನು ಮೆಲುಕು ಹಾಕ್ತಾ ಕೂತಿರ್ತಾರೆ. ಆ ಸಮಯದಲ್ಲಿ ಸುಧಾಮನಿಗೆ ತನ್ನ ಬಡತನ ನೆನಪಾಗುವುದಿಲ್ಲ, ಹಾಗೆ ಕೇಳಲಿಕ್ಕೂ ಮನಸ್ಸಾಗುವುದಿಲ್ಲ. ಅದೇ ಥರ ಮರುದಿನ ಬೆಳಗ್ಗೆ ಸುಧಾಮ ಕೃಷ್ಣನಿಗೆ ಹೇಳ್ತಾನೆ, ಸರಿ ಕೃಷ್ಣ, ನಾನಿನ್ನು ಹೊರಡ್ತೇನೆ ಅಂತ ಹೇಳಿದಾಗ ಕೃಷ್ಣನು ಹೇಳ್ತಾನೆ, ಆಯಿತು ಸರಿ ಹೋಗಿ ಬಾ ಅಂತ ಹೇಳ್ತಾನೆ. ಸುಧಾಮ ತನ್ನ ಗ್ರಾಮಕ್ಕೆ ತೆರಳ್ತಾನೆ. ಅಲ್ಲಿ ಅವನ ಮನೆಗೆ ಹೋದಾಗ, ಅವನ ಮನೆ ಹತ್ರ ಹೋದಾಗ ಸುಧಾಮನಿಗೆ ಆಶ್ಚರ್ಯವಾಗುತ್ತದೆ. ಏನಪ್ಪ ಅಂತ ಕೇಳಿದರೆ, ಸುಧಾಮನ ಗುಡಿಸಲು ಹೋಗಿ ಅಲ್ಲಿ ಒಂದು ಭವ್ಯವಾದ ಭವನ ನಿರ್ಮಾಣವಾಗಿರುತ್ತದೆ. ಅದೇ ರೀತಿ ಒಳಗಡೆ ಸುಧಾಮನ ಹೆಂಡತಿ ಮತ್ತು ಮಕ್ಕಳು ಒಳ್ಳೆಯ ವಸ್ತ್ರಾಭರಣವನ್ನು ಧರಿಸಿ ಕೂತಿರ್ತಾರೆ. ಆಗ ಸುಧಾಮನಿಗೆ ಆಶ್ಚರ್ಯವಾಗುತ್ತದೆ. ಅದೇ ಆಶ್ಚರ್ಯದಲ್ಲಿ ಅವನ ಹೆಂಡತಿಗೆ ಕೇಳುತ್ತಾನೆ, ಇದನ್ನೆಲ್ಲ ಮಾಡಿದ್ಯಾರು, ಇಷ್ಟು ಬೇಗ ನಿರ್ಮಾಣ ಮಾಡಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಅಂತ ಕೇಳಿದಾಗ ಸುಧಾಮನ ಹೆಂಡತಿ ಹೇಳ್ತಾಳೆ, ಅದು ನಿಮ್ಮ ಬಾಲ್ಯದ ಸ್ನೇಹಿತನಾದ ಶ್ರೀಕೃಷ್ಣನೇ ಮಾಡಿದ್ದು ಅಂತ ಹೇಳಿದಾಗ ಸುಧಾಮನಿಗೆ ತುಂಬ ಖುಷಿ ಆಗ್ತದೆ. ನೋಡಿ ಬಂಧುಗಳೇ, ಸುಧಾಮ ಮಾಡಿರ್ತಕ್ಕಂತಹ ಸ್ನೇಹ ಎಂಥದ್ದು ಅಂತ ಕೇಳಿದ್ರೆ ಅದು ಭವ್ಯವಾದ ಸ್ನೇಹಿತ ಅಂತ ಹೇಳ್ತಾ, ನಾವು ಇದೇ ಥರ ಸ್ನೇಹವನ್ನು ಬೆಳೆಸೋಣ ಅಂತ ಹೇಳ್ತಾ, ನನ್ನ ಮಾತುಗಳಲ್ಲಿ ಯಾವುದಾದ್ರೂ ಲೋಪದೋಷಗಳು ಕಂಡು ಬಂದಲ್ಲಿ ಶ್ರೀ ಗುರುಗಳು ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ವಿಶ್ವಬ್ರಾಹ್ಮಣ ಸಮಾಜ ಬಂಧುಗಳು ನನ್ನ ಮಾತುಗಳನ್ನು ಕ್ಷಮಿಸಬೇಕಂತ ಕೇಳ್ತಾ ನನ್ನ ಮಾತುಗಳಿಗೆ ಚುಕ್ಕಿಡುತ್ತೇನೆ. ಧನ್ಯವಾದಗಳು.
ಸೃಜನ್ ಶರ್ಮಾ ಇವರಿಗೆ ಧನ್ಯವಾದಗಳು. ಇದೀಗ ಪರಮ ಪೂಜ್ಯನೀಯ ಜಗದ್ಗುರುಗಳು ನಮ್ಮನ್ನು ಅನುಗ್ರಹ ಸಂದೇಶವನ್ನು ನೀಡುವುದರ ಮುಖಾಂತರ ನಮ್ಮೆಲ್ಲರನ್ನೂ ಕೂಡ ಉದ್ಧರಿಸಿ ಕಾಪಾಡಬೇಕು ಅಂತ ಗುರು ಸನ್ನಿಧಾನದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀ ಗುರುಭ್ಯೋ ನಮಃ.
ದೋರ್ಭಿರ್ಯುಕ್ತ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೈನೇಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂ ಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನ ಸಮಾನ ಸಾ ಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಯಸ್ಯೈಚ್ಛಯೈವ ಭುವನಾನಿ ಸಮುದ್ಭವಂತಿ ತಿಷ್ಠಂತಿ ಯಾಂತಿ ಚ ಪುನರ್ವಿಲಯಂ ಯುಗಾಂತೆ ತಸ್ಮೈ ಸಮಸ್ತಫಲಭೋಗನಿಬಂಧನಾಯ ನಿತ್ಯಪ್ರಬುದ್ಧಮುದಿತಾಯ ನಮಃ ಶಿವಾಯ. ನಮ್ಮ ವಿದ್ಯಾರ್ಥಿ ಸೃಜನ್ ಚೆನ್ನಾಗಿ ಮಾತಾಡಿದ. ವಿಷಯ ಕೇಳತನ ಅಂತ ಆಯ್ಕೆ ಮಾಡಿಕೊಂಡಿದ್ದಾನೆ, ಅದಕ್ಕೆ ತುಂಬ ಪ್ರಯತ್ನ ಮಾಡಿದ್ದಾನೆ. ಮಾತಾಡುವ ಶೈಲಿ ಕೂಡ ಚೆನ್ನಾಗಿದೆ. ಇದು ಮೊದಲ ವರ್ಷ ವಿದ್ಯಾರ್ಥಿ, ಇನ್ನು ಪ್ರಯತ್ನ ಮಾಡಿದರೆ ಅವನ ಅಧ್ಯಯನ ಮುಗಿಯೋದ್ರೊಳಗೆ ಉತ್ತಮ ಭಾಷಣಕಾರ ಆಗುವ ಯಾವ ಎಲ್ಲ ಲಕ್ಷಣ ಇದೆ, ಯಾವ ಸಂಶಯ ಇಲ್ಲ. ಇನ್ನು ಪ್ರಯತ್ನ ಮಾಡುವ ಮನಸ್ಸು ಬೇಕಷ್ಟೆ ನಿರಂತರ. ಗೆಳೆತನ.